ಹೇಳಿ.
ಕಾರ್ಕಳದಿಂದ ಮಾತಾಡಿ. ನೀವು ಇದು R P C management event manage ಮಾಡ್ತಿದ್ದೀರಾ ಮೇಡಮ್ ನೀವು?
ಇಲ್ಲ ಸರ.
ಪ್ರತಿಜ್ಞೆ ಅವ್ರು ನಿಮ್ಮ ಹೆಸರು ಹೇಳಿದರು.
ಗೊತ್ತಿಲ್ಲ, ನಾನು ಮಾಡಲಿಲ್ಲ.
ಪ್ರತಿಜ್ಞೆ ಅವ್ರು ನಿಮಗೆ ಗುರ್ತಾ ಇಲ್ವಾ?
ಪ್ರತಿಜ್ಞಾ ನನಗೆ ಗೊತ್ತಿಲ್ಲ ಸರ್.
ನೀವು ಎಲ್ಲಿಂದ ಮಾತಾಡ್ತಿರೋದು?
ನಾನು ಬೆಳ್ತಂಗಡಿ.
ಅವರು ಬೆಳ್ತಂಗಡಿಯವರಲ್ಲ, ಉಜಿರೆಯವರಲ್ಲ ಪ್ರತಿಜ್ಞಾ?
ಹಾಂ, ಆಗಿರ್ಬೋದು.
ನೀವು ಅಡ್ಯಾರಿಗೆ ಪೇಮೆಂಟ್ ಮಾಡಿದ್ದೀರಾ? ಅಡ್ವಾನ್ಸ್ ಪೇಮೆಂಟ್ ನೀವು ಮಾಡಿದ್ದಾ?
ಅಲ್ಲ ಸರ್.
ಎಲ್ಲ ನಿಮ್ಮ ಹೆಸರು ಹೇಳ್ತೀರಾ ಮೇಡಮ್, ಸುಧಾ ಅಂತೇಳಿ?
ಅಲ್ಲಿ ಹೋಗಿ ಕೇಳಿ ಕೇಳಿ, ಯಾರು ಸುಧಾ ನನ್ನದೇನಾದರೂ ಇದ್ದರೆ ಅಲ್ಲಿ ಕೇಳಿ ಕೇಳಿ ಸರ್.
ಇದ್ರೆ ಬೇಡ.
ಅಲ್ಲ, ಇದ್ದರೆ ಅಲ್ಲ ಅಲ್ಲ ನಾವು ನಿಮ್ಮ ಹತ್ರ ಕೇಳ್ತೇವೆ, ನಾವು ಅದು ಕೇಳ್ತೇವೆ ಬಿಡಿ, ಅದು ಸೆಕೆಂಡರಿ.
ಅದೇ.
ಕೇಳೋದು ಬಿಡೋದು ನಾವು ನಾವು ಮಾಡ್ತೇವೆ. ಅದು ಯಾಕೆ ಗೊತ್ತಾ, ನಾವೀಗ ಏನು ಗೊತ್ತಾ, ನಮ್ದೀಗ ಹಣ ಹೋಗಿದೆ ಮೇಡಮ್ ಇಲ್ಲಿ ಒಂದು.
ಹೌದು ಸರ್, ನಾ ಅದೇ ನೀವು ಹೋಗಿ ಕೇಳಿ, ಅಲ್ಲಿ ಕೊಟ್ಟರೆ ತಕೊಂಡು ಬನ್ನಿ, ನಾವು ಮಾಡಲಿಲ್ಲ.
ಈಗ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಮೇಡಮ್, ಒಂದು ನಿಮಿಷ, ರ್ಯಾಶಾಗಿ ಮಾತಾಡಬೇಡಿ, ನಾನು ಆರಾಮಲ್ಲಿ ಮಾತಾಡ್ತಿದ್ದೀನಿ.
ರ್ಯಾಶ್ ಅಲ್ಲ ಸರ್, ನಿಮಗೆ ಗೊತ್ತಿಲ್ಲ ಮೊನ್ನೆಯಿಂದ ನಾನು ಎಷ್ಟು ಕಾಲ್ ರಿಸೀವ್ ಮಾಡ್ತಾ ಇದ್ದೇನೆ ಅಂತ.
ಹಾಂ,
ಈವೆಂಟ್ ಮ್ಯಾನೇಜ್ಮೆಂಟ್ ನಾನು ಯಾವುದು ತಗೊಳ್ಳಿಲ್ಲ, ಹಾಲ್ ಬುಕ್ಕಿಂಗ್ ಮಾತ್ರ ನಾನು ತಗೊಂಡೆ, ಅದು ಸಹ ನಾನು ಹಾಲ್ ಬುಕ್ ಮಾಡಲಿಲ್ಲ.
ಇಲ್ಲ ಮೇಡಮ್, ಹಾಲ್ ಬುಕ್ಕಿಂಗ್ ನಿಮ್ಗೆ ಯಾರು ಕೊಟ್ಟಿದ್ದು ನಿಮಗೆ?
ನಮಗೆ ಬೇರೆ ಏಜೆನ್ಸಿಯವ್ರು ಕೊಟ್ಟಿದ್ದರು, ನಾನು ಅದನ್ನು ಬೇರೆಯವರಿಗೆ ಕೊಟ್ಟಿದ್ದೇವೆ.
ಯಾವ ಏಜೆನ್ಸಿ? ಯಾರು ಏಜೆನ್ಸಿ? ಏಜೆ ಏಜೆನ್ಸಿ ಯಾವುದದು?
ಅದು ಉಪ್ಪಿನಂಗಡಿ ಏಜೆನ್ಸಿಯವರು ಕೊಟ್ಟದ್ದು ನನಗೆ.
ಅವರಿಗೆ ಅವ್ರದ್ದು ನಂಬರ್ ಕೊಡ್ಬೋದಾ ನನಗೆ?
ಅವ್ರದ್ದು ನಂಬರ್ ನನ್ನ ಹತ್ರ ಇಲ್ಲ ಸರ್, ಅವರು ವಾಟ್ಸಪ್ಪಲ್ಲೇ ಕಾಂಟ್ಯಾಕ್ಟ್ ಮಾಡ್ತಿದ್ದದ್ದು.
ಆ ವಾಟ್ಸಪ್ ಕಾಂಟ್ಯಾಕ್ಟ್ ಅದೇ ನಂಬರ್ ಕೊಡಿ ಅಲ್ಲ.
ಅದು ಅದರಲ್ಲಿ ಗ್ರೂಪಲ್ಲಿ ಇತ್ತಲ್ಲ, ಅವ್ರ ಹತ್ರ ಕೇಳಿ, ಪ್ರತಿಜ್ಞಾ ಅವ್ರ ಹತ್ರ. ಯಾಕಂದರೆ ಪ್ರತಿಜ್ಞಾನವರ ಲಿಂಕಲ್ಲೇ ಅವರ ಉಪ್ಪಿನಂಗಡಿಯವರು ಜಾಯ್ನ್ ಆಗಿರೋದು ಸರ್.
ಒಂದು ನಿಮಿಷ, ನಾನು ನಿಮಗೆ ಪ್ರತಿಜ್ಞವ್ರ ಕಾಲ್ ಕನೆಕ್ಟ್ ಮಾಡಲಾ?
ಪ್ರತಿಜ್ಞಾ ಅವ್ರ ಹತ್ರ ನಾನು ಇಷ್ಟು ತನಕ ಮಾತಾಡಲಿಲ್ಲ ಸರ್.
ನಾನು ಈಗ ಮಾತಾಡಲಿ.
ಈಗ ಮಾತಾಡಲಿಲ್ಲ, ಈಗ ಅವ್ರು ನಿಮ್ಮ ಹೆಸರು ಹೇಳಿದಾರೆ, ಅದಕ್ಕೆ ಮಾತಾಡಿ.
ಯಾಕೆ ನನ್ನ ಹೆಸರು ಹೇಳಿದರೆ ನಾನು ಅವರ ಅವರಲ್ಲ ಮೇಯ್ನ್ ಇರೋದು, ಮೇಯ್ನ್ ನನ್ನ ಹೆಸರು ಹೇಳಲಿಕ್ಕೆ ಯಾರು ಹೇಳಿದ್ದು?
ಅವರು ನೀವು ಮೇನ್ ಅಂತ ಹೇಳ್ತೀರಾ ಮೇಡಮ್?
ಅವರೇ
ಪ್ರತಿಜ್ಞಾ ಅವರ ಲಿಂಕಲ್ಲೇ ನಾವು ಸೇರಿದ್ದು, ಅಕ್ಷತಾ ಫಸ್ಟ್ ಸೇರಿದ್ದು, ಆಮೇಲೆ ಅವರು ಹಾಂ
ಅವ್ರು ಹೇಳಿದ್ದು. ಹೌದು, ಅಕ್ಷತವ್ರು ಅಕ್ಷತವ್ರು ಹೌದು, ಅಕ್ಷತವ್ರು ಬ್ಲಾಕ್ ಮಾಡಿದ್ರು ನನ್ನ ನಂಬರನ್ನು, ಕಾಲ್ ರಿಸೀವ್ ಮಾಡಲಿಲ್ಲ, ನಂಬರ್ ಬ್ಲಾಕ್ ಮಾಡಿದರು.
ಪೇಮೆಂಟ್ ಕಾಂಟ್ಯಾಕ್ಟ್
ಹಾಂ ಹೌದು, ಅವ್ರು ಹಾಗೆ ಬ್ಲಾಕ್ ಮಾಡೋದು, ಅವ್ರು ನಮ್ಮ ಹೆಸರು ಹೇಳಿದ್ದಾರೆ ಎಲ್ಲರಿಗೆ ಸಹ ಈಗ.
ಅದು ಮಾಡ್ತೇವೆ ಬಿಡಿ. ಹಾಂ, ಅಲ್ಲ, ಪ್ರತಿಜ್ಞೆ ಹೇಳಿದ್ದು ನಿಮ್ಮ ಹೆಸರು, ನೀವು ಕೊಟ್ಟಿದ್ದು, ನೀವು ಅದು ಇವೆಂಟ್ ಮ್ಯಾನೇಜ್ಮೆಂಟ್ ನೀವು ಮಾಡಿದ್ದಂತಲ್ಲ ಅದು
ಹಾಂ, ಈವೆಂಟ್ ಮ್ಯಾನೇಜ್ಮೆಂಟ್ ನಾವಲ್ಲ ಸರ್, ನಮಗೆ ಜಸ್ಟ್ ಹಾಲ್ ಬುಕ್ ಮಾಡಲಿಕ್ಕೆ ಹೇಳಿದರು, ಅದನ್ನು ನಾನು ಸಹ ಹಾಲ್ ಬುಕ್ ಮಾಡಿ ಬೇರೆಯವರಿಗೆ ಕೊಟ್ಟಿದ್ದೆ ನಾನು ಹಾಲ್ ಬುಕ್ ಮಾಡಲಿಕ್ಕೆ, ಅದು ಅವ್ರು ಮಾಡಿದ್ದಾರೆ.
ಯಾರಿಗೆ ಕೊಟ್ಟಿದ್ದು ನೀವು?
ನಾನು ಬೇಕಿದ್ದರೆ ನಿಮ್ಮ ನಂಬರ್ ಅವರಿಗೆ ಸೆಂಡ್ ಮಾಡ್ತೇನೆ, ಅವ್ರು ನಿಮಗೆ ಕಾಲ್ ಮಾಡಿದರೆ ಮಾತಾಡಿ.
ಓಕೆ, ಮತ್ತೊಂದು ಏನು ಗೊತ್ತಾ, ನಿಮಗೆ ಸ್ಯಾಲ್ರಿ ಎಷ್ಟು ಬರ್ತಾಯಿತ್ತು?
ಯಾರಿಗೆ? ನನಗೆ ತರ್ಟಿ ತೌಸಂಡ್ ಬರ್ತಾಯಿತ್ತು ಸರ್.
ಓಕೆ, ಅಂದರೆ ನೀವು ಹಾಂ ನೀವು ಸು ಇವ್ರು ಪ್ರತಿಜ್ಞೆಗಿಂತ ನೀವು ಜೂನಿಯರು.
ಹೌದು, ನಾವು ಅಂದರೆ ಸರ್ ಪ್ರತಿಜ್ಞೆ ಎಲ್ಲ ಫಸ್ಟ್ ಸರ್, ನಾವು ಲಾಸ್ಟಿಗೆ ಸೇರಿರುವಂಥದ್ದು.
ಪ್ರತಿಜ್ಞೆ ಮತ್ತು ನಿಮ್ಮ ಹೆಸರು ಯಾಕೆ ಹೇಳಿದರು ಅವರು?
ಅದೇ ಮೊನ್ನೆಯಿಂದ ಅವ್ರು ನಮ್ಮ ಹೆಸರೇ ಹೇಳ್ತಿದ್ದಾರೆ, ಅಕ್ಷತಾ ಮತ್ತು ಪ್ರತಿಜ್ಞಾ.
ಒಂದು ನಿಮಿಷ ಮೇಡಮ್, ನಾನಿಲ್ಲಿ ನನ್ನ ನನ್ನ ಸೀನಿಯರು ರೇಖಾ ಅಂತಿದ್ದಾರೆ, ಅವ್ನು ಕನೆಕ್ಟ್ ಮಾಡ್ತೀನಿ. ಅವರು ನಿಮ್ಮ ಹತ್ರ ಇದೆ, ಅವ್ರು ಹೀಗೆ ಹೇಳ್ತಾರೆ, ಮಾತಾಡಿ ಸ್ವಲ್ಪ. ಅವರು ಹೇಳಿ, ಅವ್ರು ಇದ್ದರೆ ಅಲ್ಲಲ್ಲ ಮೇಡಮ್, ಈಗ ಅಲ್ಲ ನಿಮಗೆ ಒಂದು ನಿಮಿಷ ಕೇಳಿ ಮೇಡಮ್, ಒಂದು ನಿಮಿಷ, ಒಂದು ಇಲ್ಲಿ ಒಂದು ನಾನು ನಾನು ಮಾತಾಡಿ ಕೇಳಿ.
ಇಲ್ಲ ಇಲ್ಲ, ನನಗೆ ನಾನು ಯಾರ ಹತ್ರ ಸಹ ಮಾತಾಡೋದಿಲ್ಲ ಸರ್. ನನ್ನ ನಾನು ಸರ್ ನಾನು ಒಂದು ನಿಮಿಷ ಇಲ್ಲಿ ಕೇಳಿ, ಒಂದು ನಿಮಿಷ, ಒಂದು ಒಂದು ನಿಮಿಷ ಸರ್, ನಾನು ಸಹ ಮಾತಾಡ್ತೇನೆ, ಒಂದು ನಿಮಿಷ. ನಾನು ಸಮಾಧಾನವಾಗಿಯೇ ಮಾತಾಡೋದು, ಎಲ್ಲರ ಹತ್ರ ಸಹ ಮೊನ್ನೆಯಿಂದ ಸಮಾಧಾನವಾಗಿಯೇ ಮಾತಾಡ್ತಾ ಇದ್ದೇನೆ ನಾನು.
ಹಾಂ, ಓಕೆ ಓಕೆ ಓಕೆ
ನಾನು ಸುಮ್ಮನೆ ಸುಮ್ಮನೆ ಯಾರಿಗೆ ಸಹ ಹೇಳಿ ಅಥವಾ ಜಾಯ್ನ್ ಆಗಿ ನಿಮಗೆ ಇಷ್ಟು ಸಿಗ್ತದೆ ಅಂತೇಳಿ ಯಾರಿಗೆ ಸಹ ಜಾಯ್ನ್ ಮಾಡಿಸಿಲ್ಲ. ನಾನು ನನ್ನ ಫ್ಯಾಮಿಲಿಯವರನ್ನು, ನನ್ನ ಫ್ರೆಂಡ್ಸನ್ನು ಮಾತ್ರ ಜಾಯ್ನ್ ಮಾಡಿರುವಂಥ. ಆ್ಯಂಡ್ ನಾನು ನವೆಂಬರ್ ಎಂಡ್ ಆಗ್ಬೇಕಾದ್ರೆ ಎಲ್ಲರಿಗೆ ಸಹ ಹೇಳಿದ್ದೇನೆ, ಇದು ಇಯರ್ ಎಂಡ್, ಯಾರನ್ನು ಕೂಡ ನೀವು ಜಾಯ್ನ್ ಮಾಡಬೇಡಿ. ಆ್ಯಂಡ್ ನಿಮಗೆ ಬರ್ತದೆ ಇಲ್ವ ಅಂತ ಗೊತ್ತಿಲ್ಲ, ಡಿಸೆಂಬರ್ ಮುಗಿಲಿ ಮತ್ತು ಜನವರಿ ನಂತರ ಇದ್ದರೆ ಜಾಯ್ನ್ ಮಾಡ್ಕೊಂಡು ಹೋಗಿ ಅಂತ ನಾನು ಹೇಳಿದ್ದೇನೆ ಎಲ್ಲರಿಗೆ ಸಹ. ಹಾಂ, ಗೊತ್ತಾಯಿತಾ? ಆ್ಯಂಡ್ ನೀವು ಬೇಕಿದ್ದರೆ ನಾನು ನನ್ನ ಎಲ್ಲ ಇನ್ವೈಟರ್ದು ನನ್ನ ನಂಬರ್ ಕೊಡ್ತೇನೆ, ನನ್ನ ಅಂಡರಲ್ಲಿ ಯಾರು ಜಾಯ್ನ್. ನಾನು ಈ ಥರ ಹೇಳಲಿಲ್ಲ ಅಂತ ಯಾರಾದರೂ ಹೇಳಿದರೆ ಹೇಳಿ ಮತ್ತೆ ನನಗೆ ನನಗೆ
ಅಲ್ಲ, ನಮಗೆ
ಮೇಡಮ್ ಏನು ಗೊತ್ತಾ, ನೀವು ಜಾಯಿನ್ ಅಲ್ಲ ಅಲ್ಲ ಒಂದು ಮೇಡಮ್ ನನ್ನ ಕ್ವಶನ್ ಏನು ಗೊತ್ತಾ, ನೀವು ಜಾಯಿನ್ ಮಾಡಿದ್ದೀರಾ ಬಿಟ್ಟು ನಾನು ಅದು ಕೇಳ್ತಾ ಇಲ್ಲ ಮೇಡಮ್, ನನಗೆ ಅದು ಅವಶ್ಯಕತೆ ಇಲ್ಲ.
ನಿಮ್ಮ ಇನ್ವೈಟರ್ ಜಾ
ನಾನು ಕೇಳ್ತಿರೋದು ನೀವು ಅಡ್ಯಾರಿಗೆ ಆ ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡಿದ್ದಾಗ ಹಣ ಕೊಟ್ಟಿದ್ದು ಯಾರು? ಎರಡು ಲಕ್ಷ ಪೇ ಮಾಡಿದಾರಲ್ಲ, ಅದರಲ್ಲಿ ನಿಮ್ಮ ಹೆಸರು ಬಂತು. ಹಲೋ,
ಹಲೋ ಸರ್, ನನ್ನ ಹೆಸರು ಬಂದಿರ್ಬೋದು, ಆದರೆ ಅದು ನನ್ನ ನಾನು ನಾನು ಆರ್ಡರ್ ಮಾಡಿಲ್ಲ.
ಹಾಂ ಇನ್ ಹಾಂ
ನಾನು ಬೇಕಿದ್ದರೆ ನಿಮ್ಮ ನಂಬರ್ ಅವ್ರಿಗೆ ಕೊಡ್ತೇನೆ, ಯಾರು ಬುಕ್ ಮಾಡಿದ್ದಾರೆ ಅವರು, ಅವ್ರ ಜೊತೆ ಮಾತಾಡಿ ನೀವು.
ಹಾಂ ಕೊಡಿ, ಅವ್ರ ಫೋನ್ ನಂಬರ್ ಕೊಡಿ, ನಾನು ಮಾತಾಡ್ತೇನೆ.
ಹಾಂ, ಅಲ್ಲ, ನಾನು ನಿಮ್ಮ ನಂಬರ್ ಅವ್ರಿಗೆ ಕೊಡ್ತೇನೆ, ನೀವು ಮಾತಾಡಿ.
ಬೇಡ, ನನಗೆ ಕೊಡಿ, ನನಗೆ ಕೊಡಿ ಮೇಡಮ್, ನನಗೂ ಕೊಡಿ, ಅವ್ರಿಗೂ ಕೊಡಿ, ನನಗೂ ಕೊಡಿ.
ಇಲ್ಲ ಸರ್, ಅಲ್ಲ, ನಾನು ಅವರಿಗೆ ಕೊಡ್ತೇನೆ, ಅವ್ರು ಕಾಲ್ ಮಾಡ್ತಾರೆ.
ಅವ್ರು ಕಾಲ್ ಮಾಡಲಿಲ್ಲ ಅಂದರೆ ಮಾಡಲಿಲ್ಲ ಅಂದರೆ
ಮೊನ್ನೆಯಿಂದ ನಾನು ಕಾಲ್ ಮಾಡ್ತಾರೆ, ಯಾಕಂದರೆ ಅವ್ರು ಮೊನ್ನೆಯಿಂದ ಮಾಡ್ತಾ ಇದ್ದಾರೆ ಎಲ್ಲರಿಗೆ ಸಹ.
ಓಕೆ, ಅವರು ಪೇ ಅವರೇ ಬುಕ್ ಮಾಡಿದ್ದು ಅಡ್ಯಾರ್ದು ಅದು ಹಾಲು.
ಹೌದೌದು.
ಓಕೆ, ಅವ್ರ ನಂಬರ್ ಓಕೆ, ನನ್ನ ನಂಬರ್ ಕೊಡಿ, ನನಗೆ ಕಾಲ್ ಮಾಡಲಿಕ್ಕೆ ಹೇಳಿ.
ಹಾಂ, ನಿಮ್ಮ ನಂಬರ್ ನಾನು ಅವರಿಗೆ ಸೆಂಡ್ ಮಾಡ್ತೇನೆ, ಅವ್ರು ಕಾಲ್ ಮಾಡ್ತಾರೆ ಫ್ರೀ ಆದಾಗ. ಅವ್ರು ಅಡ್ಯಾರ್ ಗಾರ್ಡನಲ್ಲಿ ಇರೋದು, ಅವ್ರು ಅಲ್ಲಿ ಫ್ರೀ ಆದಾಗ ಕಾಲ್ ಮಾಡ್ತಾರೆ.
ಅಡ್ಯಾರ್ ಗಾರ್ಡನ್ ಇರೋದು ಅವರು?
ಹೌದೌದು, ಅವ್ರು ಅಲ್ಲಿದೆ ಈವೆಂಟ್ ಮ್ಯಾನೇಜರ್.
ಅಚ್ಚ ಅಚ್ಚ, ಅಂದರೆ ಅವರು ಅಂದರೆ ಅವ್ರಿಗೆ ಹಣ ಕೊಟ್ಟಿದ್ದು ಯಾರು?
ಅವರಿಗೆ ಹಣ ಕೊಟ್ಟಿದ್ದು ಕಂಪೆನಿಯಿಂದ ಸರ್.
ಅಂದರೆ ಅವರು ಆರ್ ಪಿ ಎಸ್ ಅಲ್ಲಿ ಜಾಯ್ನ್ ಆಗಿದ್ದಾರಾ?
ಹೌದೌದು,
ಓಕೆ ಓಕೆ ಓಕೆ, ಅಂದರೆ ಅವರು ಮೊನ್ನೆ ಏನೋ ಗ್ರೂಪಲ್ಲಿ ಇನ್ನೂರು ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದು ಅವರೇನಾ?
ಅವರ ಮೇಲೆ ಕಂಪ್ಲೇಂಟ್ ಎಲ್ಲ ಇದಾಗಿರುವಂಥದ್ದು.
ಅವರ ಮೇಲಾಗಿದೆಯಾ?
ಹ್ಞೂ, ಹೌದೌದು,
ಓಕೆ ಓಕೆ, ನನಗೆ ಕಾ ಓಕೆ, ಅವರು ನನ್ನ ನಂಬರ್ ಕೊಡಿ, ನಾವು ಮಾತಾಡ್ತೇನೆ.
ಕಂಪ್ಲೇಂಟ್ ಎಲ್ಲ ಇದಾಗಿರುವಂಥದ್ದು.
ಅವರ ಮೇಲಾಗಿದೆಯಾ?
ಹ್ಞೂ, ಹೌದೌದು,
ಓಕೆ ಓಕೆ, ನನಗೆ ಕಾ ಓಕೆ, ಅವರು ನನ್ನ ನಂಬರ್ ಕೊಡಿ, ನಾವು ಮಾತಾಡ್ತೇನೆ.
ಕಂಪ್ಲೇಂಟ್ ಎಲ್ಲ ಇದಾಗಿರುವಂಥದ್ದು.
ಅವರ ಮೇಲಾಗಿದೆಯಾ?
ಹ್ಞೂ, ಹೌದೌದು,
ಓಕೆ ಓಕೆ, ನನಗೆ ಕಾ ಓಕೆ, ಅವರು ನನ್ನ ನಂಬರ್ ಕೊಡಿ, ನಾವು ಮಾತಾಡ್ತೇನೆ.
ಕಂಪ್ಲೇಂಟ್ ಎಲ್ಲ ಇದಾಗಿರುವಂಥದ್ದು.
ಅವರ ಮೇಲಾಗಿದೆಯಾ?
ಹ್ಞೂ, ಹೌದೌದು,
ಓಕೆ ಓಕೆ, ನನಗೆ ಕಾ ಓಕೆ, ಅವರು ನನ್ನ ನಂಬರ್ ಕೊಡಿ, ನಾವು ಮಾತಾಡ್ತೇನೆ.
ಕಂಪ್ಲೇಂಟ್ ಎಲ್ಲ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City residential and commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.